ಮಾಘಮಾಸ ಮಹಾತ್ಮೆ ಮಾಘ ಪುರಾಣ ಅಧ್ಯಾಯ 16. ಸುಬುದ್ಧಿ ಬ್ರಾಹ್ಮಣನ ಮಗಳಿಗೆ ಮೃತನಾದ ಪತಿ ಪುಣ್ಯದಿಂದ ದೊರೆತನು. ಮಾಘಸ್ನಾನದ ಫಲದಿಂದ ಅವರ ಎಲ್ಲ ಪಾಪಗಳೂ ನಾಶವಾದವು. ಅವರ ಕುಟುಂಬವು ಸುಖ ಜೀವನ ನಡೆಯಿಸಿತು. ಶಿವನಿಂದ ಆ ಪ್ರಸಂಗವನ್ನು ಕೇಳಿದ ಪಾರ್ವತಿಯು, ಸ್ವಾಮಿ, ಶಿಷ್ಯನಾದ ಸುಮಿತ್ರನ ಸಂಗತಿ ಏನಾಯಿತು? ನಿರಪರಾಧಿಯಾದ ಆತನು ಏನಾದನು ಎಂದು ಪ್ರಶ್ನೆ ಮಾಡಿದನು. ಶಿವನು ಆಗ ಸುಮಿತ್ರನ ಸಕಲ ವೃತ್ತಾಂತವನ್ನು ಹೇಳತೊಡಗಿದನು. ಗುರುಪುತ್ರಿಯೊಡನೆ ತಾನು ಮಾಡಿದ ಶರೀರ ಸಂಬಂಧವನ್ನು ಮಹಾಪಾಪವೆಂದರಿತ ಆತನು ಪರಿತಪಿಸಿದನು. ಗುರುಗಳ ಬಳಿ ಬಂದು ಅವರ ಪಾದಗಳಿಗೆರಗಿ, ಗುರುವರ್ಯ, ನಾನು ಮಹಾಪಾಪ ಮಾಡಿರುವೆ. ಕ್ಷಣಿಕವಾದ ದೈಹಿಕ ಸುಖಕ್ಕೆ ನಾನು ಬಲಿಯಾಗಬೇಕಾಯಿತಲ್ಲ. ತಮ್ಮ ಪುತ್ರಿಯ ಅದಮ್ಯ ಕಾಮದ ಬಯಕೆಗೆ ನಾನು ಸಿಲುಕಿ ತಪ್ಪು ಮಾಡಿದೆ. ನೀನು ನನ್ನೊಡನೆ ಸಮಾಗಮ ಮಾಡದಿದ್ದರೆ ಪ್ರಾಣತ್ಯಾಗ ಮಾಡುವೆ ಎಂದು ಆಕೆಯು ಬೆದರಿಕೆ ಹಾಕಿದುದರಿಂದ ಧರ್ಮ ಸಂಕಟಕ್ಕೆ ಸಿಲುಕಿ ಹೀಗೆ ಮಾಡಿದೆ. ನನ್ನ ಈ ಪಾಪಕ್ಕೆ ಪ್ರಾಯಶ್ಚಿತ್ತವನ್ನು ತಾವೇ ಸೂಚಿಸಿ ನನ್ನ ತಪ್ಪನ್ನು ಕ್ಷಮಿಸಿ ಎಂದು ಬೇಡಿದನು. ಶಿಷ್ಯನ ಮಾತುಗಳನ್ನು ಕೇಳಿದ ಗುರುಗಳು ಆತನು ನಿರಪರಾಧಿ ಎಂದು ಅರಿತು ತನ್ನ ಮಗಳನ್ನು ಶಿಷ್ಯನನ್ನು ಪಾಪರಹಿತನನ್ನಾಗಿ ಮಾಡಿ ಅನುಗ್ರಹಿಸಿದರು. ಶಿಷ್ಯನೇ, ನಿನ್ನ ತಪ್ಪಿಗೆ ಪ್ರಾಯಶ್ಚಿತ್ತ ಮಾರ್ಗವಿದೆ. ನೀನು ಈಗಲೇ ಗಂಗಾ ತೀರಕ್ಕೆ ಹೋಗಿ ಅಲ್ಲಿ 12 ವರ್ಷ ಕಾಲ ತಪಸ್ಸು ಮಾಡು. ಈ ತಪೋಬಲದಿಂದ ನಿನಗೆ ಪಾಪ ನಿವಾರಣೆಯಾಗಿ ನಿನಗೆ ನೆಮ್ಮದಿ ಸಿಗುತ್ತದೆ ಎಂದು ಗುರುಗಳು ನುಡಿದರು. ಶಿಷ್ಯನು ಅಪ್ಪಣೆ, ಈಗಲೇ ಗಂಗಾ ತೀರಕ್ಕೆ ಪ್ರಯಾಣ ಮಾಡುತ್ತೇನೆ ಎಂದು ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಗಂಗಾ ತೀರಕ್ಕೆ ಹೊರಟನು. ಮಾರ್ಗ ಮಧ್ಯೆ ಆತನಿಗೆ ಅನೇಕ ನದಿಗಳು, ಹಳ್ಳಗಳು, ಕಾಡುಗಳು ಸಿಕ್ಕವು. ಅಲ್ಲಿ ಕ್ರೂರ ಮೃಗಗಳು, ಸುಂದರ ಪ್ರಕೃತಿ ರಮಣೀಯ ದೃಶ್ಯಗಳು ಎದುರಾದವು. ಈ ಪ್ರಕೃತಿ ಸೊಬಗಿನಿಂದ ಆತನ ಮಾರ್ಗಾಯಾಸವು ಸಾಕಷ್ಟು ಪರಿಹಾರವಾಯಿತು. ಸುಮಿತ್ರನು ತಾನು ನಡೆದು ಬಂದ ಬಳಲಿಕೆಯನ್ನು ಪರಿಹಾರ ಮಾಡಿಕೊಳ್ಳಲು ಒಂದು ಆಲದ ಮರದ ನೆರಳಲ್ಲಿ ವಿಶ್ರಮಿಸಿದನು. ದೂರದಲ್ಲಿ ಅವನಿಗೆ ಒಂದು ಆಶ್ರಮವು ಕಾಣಿಸಿತು. ನಂತರ ಆತನು ಆಶ್ರಮದ ಬಳಿಗೆ ಹೋದನು. ಅಲ್ಲಿ ಕೆಲವು ಜನ ಪುರುಷರು, ಸ್ತ್ರೀಯರು ಹಾಗೂ ಮಕ್ಕಳು ಇದ್ದರು. ಕೆಲವರು ಕಾವಿ ವಸ್ತ್ರವನ್ನು ಧರಿಸಿದ್ದರು, ಕೆಲವರು ಜಪಧ್ಯಾನ ಮಗ್ನರಾಗಿದ್ದರು, ಕೆಲವರು ಪುರಾಣ ಶ್ರವವನ್ನು ಮಾಡುತ್ತಿದ್ದರು, ಇನ್ನೂ ಕೆಲವು ಮಂದಿ ಶ್ರೀಹರಿಯ ಪೂಜೆಯನ್ನು ಮಾಡುತ್ತಿದ್ದರು.
ಇದನ್ನೆಲ್ಲ ಸುಮಿತ್ರನು ಗಮನಿಸಿ ಅಲ್ಲಿ ಒಬ್ಬರನ್ನು ಹೀಗೆ ಕೇಳಿದನು: ಸ್ವಾಮಿ, ನೀವು ಆಚರಿಸುತ್ತಿರುವ ವ್ರತ ಯಾವುದು? ಇದರಿಂದ ಲಭಿಸುವ ಫಲವೇನು? ಪಾಪ ಪರಿಹಾರವು ಇದರಿಂದ ಆಗುವುದೇ? ನನಗೆ ದಯಮಾಡಿ ತಿಳಿಸಿರಿ. ಸುಮಿತ್ರನ ಸಂಗತಿಯನ್ನು ಅರಿತ ಅವರು ತಾವು ಆಚರಿಸುತ್ತಿದ್ದ ಮಾಘಮಾಸ ವ್ರತಾಚರಣೆಯ ಬಗ್ಗೆ ವಿವರವಾಗಿ ನಿರೂಪಿಸಿದರು. ಮಾಘಮಾಸವು ವಿಶೇಷ ಕಾಲವಾಗಿದೆ. ಈ ಮಾಸದಲ್ಲಿ ಶ್ರೀಹರಿಯು ವಿಶೇಷವಾಗಿ ಪೂಜಿಸುವುದರಿಂದ ಸಕಲ ಪಾಪಗಳು ನಾಶವಾಗುತ್ತವೆ. ರೌರವವೇ ಮೊದಲಾದ ನರಕಗಳ ಬಾಧೆಗಳೂ ತಪ್ಪುತ್ತವೆ ಎಂದ ಮೇಲೆ ವಿಶೇಷವಾಗಿ ಹೇಳಬೇಕಾದ್ದೇನಿದೆ? ಮಾಘಮಾಸದಲ್ಲಿ ಸೂರ್ಯನು ಮಕರ ರಾಶಿಯನ್ನು ಪ್ರವೇಶ ಮಾಡಿದಾಗ ನದಿ ಸ್ನಾನವು ಅನಂತ ಫಲದಾಯಕವಾಗಿದೆ. ಈ ಮಾಸ ಪೂರ್ತಿ ನದಿ ಸ್ನಾನ ಮಾಡುವವರು ವೈಕುಂಠ ಲೋಕಕ್ಕೆ ಅರ್ಹರಾಗುತ್ತಾರೆ ಎಂಬುದರಲ್ಲಿ ಸಂಶಯವಿಲ್ಲ. ಮಾಘಸ್ನಾನ ಮಾಡದೆ ಸುಳ್ಳನ್ನಾಡುತ್ತಾ ಗುರು ಹಿರಿಯರನ್ನು ನಿಂದಿಸಿ ಮಾಘಸ್ನಾನ ಮಾಡದೆ ಸುಳ್ಳನ್ನಾಡುತ್ತಾ ಗುರು ಹಿರಿಯರನ್ನು ನಿಂದಿಸಿ ಹರಿಭಕ್ತರನ್ನು ತಮಾಷೆ ಮಾಡುತ್ತಾರೋ, ಸುಳ್ಳು ಸಾಕ್ಷಿ ಹೇಳುವನೋ, ಗಂಡ ಹೆಂಡಿರಲ್ಲಿ ಜಗಳ ತಂದು ಸಂಸಾರದಲ್ಲಿ ಒಡುಕು ಹುಟ್ಟಿಸುತ್ತಾನೋ, ಹೆಣ್ಣು ಮಕ್ಕಳನ್ನು ಮಾರುವನೋ, ದೈವ ಧನವನ್ನು ಅಪಹಾರ ಮಾಡುವನೋ ಅಥವಾ ಇನ್ಯಾವ ಪಾಪಗಳನ್ನೂ ಮಾಡಿರುವ ಜನರು ಶ್ರದ್ಧಾ ಭಕ್ತಿಗಳಿಂದ ಮಾಘ ಸ್ನಾನ ಮಾಡಿದರೆ ಅವರ ಪಾಪವು ನಾಶವಾಗುತ್ತದೆ. ಸ್ನೇಹಿತನ ಪತ್ನಿ, ಸೋದರರ ಪತ್ನಿ, ಗುರುಪತ್ನಿಗಳ ಮೇಲೆ ಕೆಟ್ಟ ದೃಷ್ಟಿ ಬೀರುವವರು, ವಯಸ್ಸಿನಲ್ಲಿ ಹಿರಿಯಳಾದ ಹೆಣ್ಣನ್ನು ಕಾಮಿಸುವವರು, ಜಾತಿಭ್ರಷ್ಟರು, ಕಳ್ಳರು, ಬಡಜನರ ಹಿಂಸಕರು, ತಾಯಿ ತಂದೆಯರ ನಿಂದಕರು, ಧರ್ಮ ಕಾರ್ಯಗಳಿಗೆ ತಡೆ ಹಾಕುವ ಜನರು, ಮಾಡಿದ ಉಪಕಾರವನ್ನು ಮರೆತ ಕೃತಜ್ಞರು, ತೀರ್ಥಯಾತ್ರೆ ಮಾಡದೆ ಇರುವವರು, ಶಕ್ತಿ ಇದ್ದರೂ ಇತರರಿಗೆ ಸಹಾಯ ಮಾಡದೇ ಇರುವವರು, ಇವರೆಲ್ಲ ಬ್ರಹ್ಮಹತ್ಯಾ ಪಾತಕ್ಕೆ ಸಮಾನವಾದ ಪಾಪಗಳನ್ನು ಮಾಡಿದವರೆನಿಸಿಕೊಳ್ಳುತ್ತಾರೆ. ಮೇಲೆ ತಿಳಿಸಿದ ಎಲ್ಲ ಪಾಪಗಳು ಶ್ರದ್ಧಾಭಕ್ತಿಗಳಿಂದ ಮಾಘಮಾಸ ವ್ರತವನ್ನಾಚರಿಸಿದ್ದರೆ ಬೇಗನೆ ನಾಶವಾಗಿ ಹೋಗುತ್ತವೆ. ಇದು ಸತ್ಯ. ಮಾಘ ಮಾಸದ ಮೊದಲನೇ ದಿನವೇ ಸೂರ್ಯೋದಯಕ್ಕೆ ಮುನ್ನ ನದಿಗೆ ಹೋಗಿ ಸ್ನಾನ ಮಾಡಿ ಸೂರ್ಯ ನಮಸ್ಕಾರ ಮಾಡಬೇಕು. ನಂತರ ಸೂರ್ಯ ನಮಸ್ಕಾರ ಮಾಡಬೇಕು. ನಂತರ ಶ್ರೀಹರಿಯ ದೇವಾಲಯಕ್ಕೆ ಹೋಗಿ ಪೂಜೆ ಸಲ್ಲಿಸಿ ತೀರ್ಥ ಪ್ರಸಾದ ಸ್ವೀಕಾರ ಮಾಡಬೇಕು. ಈ ರೀತಿಯಾಗಿ ಯಾರು ಮಾಡುತ್ತಾರೋ ಅವರು ನಿಜವಾಗಿಯೂ ಪುಣ್ಯಶಾಲಿಗಳಾಗುತ್ತಾರೆ.
ಮನೆಯ ಬಳಿ ವಿಷ್ಣು ಮಂದಿರ, ನದಿ ತೀರಗಳಾಗಲಿ ಇಲ್ಲದಿದ್ದರೆ ಭಗವಂತನ ಪ್ರತಿಮೆ, ಸಾಲಿಗ್ರಾಮ, ವಿಷ್ಣು ಪಾದಗಳಿಗೆ ಪೂಜೆ ಸಲ್ಲಿಸಬಹುದು. ನಂತರ ಶ್ರದ್ಧಾಭಕ್ತಿಗಳಿಂದ ಮಾಘಮಾಸ ಮಹಾತ್ಮೆಯನ್ನು ಶ್ರವಣ ಮಾಡಬೇಕು. ಹೀಗೆ ವ್ರತವನ್ನಾಚರಿಸಿ ಮಾಸಾಂತ್ಯದಲ್ಲಿ ಒಬ್ಬ ಸಾತ್ವಿಕ ಬ್ರಾಹ್ಮಣನಿಗೆ ವಸ್ತ್ರದಾನ, ಉತ್ತಮ ಲೋಹಗಳನ್ನು ಯಥಾಶಕ್ತಿ ದಾನ ಮಾಡಬೇಕು. ಈ ಶಕ್ತಿ ಇದ್ದವರು ಅನ್ನದಾನವನ್ನು ಮಾಡಬೇಕು. ಹೀಗೆ ಮಾಡಿದರೆ ಫಲ ನಿಶ್ಚಿತವಾಗಿದೆ. ಹೇ ಸುಮಿತ್ರ, ಇನ್ನು ಮಾಘ ಮಾಸವು ಮುಗಿಯಲು ಕೇವಲ 3 ದಿನಗಳಿವೆ. ಈ 3 ದಿನಗಳಾದರೂ ನೀನು ಮಾಘಸ್ನಾನ, ಶ್ರೀಹರಿ ಪೂಜೆಗಳನ್ನು ಮಾಡಿ ಪಾಪರಹಿತನಾಗಬಹುದು ಎಂದು ಅವರಲ್ಲೊಬ್ಬ ಜ್ಞಾನಿಗಳು ತಿಳಿಸಿದರು. ತನ್ನ ಗುರುವು ತಾನು ಗಂಗಾ ನದಿ ತೀರಕ್ಕೆ ಹೋಗಿ ತಪಸ್ಸನ್ನು ಆಚರಿಸಿ ಪಾಪಗಳನ್ನು ಕಳೆದುಕೊಳ್ಳಬೇಕೆಂದು ಹೇಳಿದ್ದನು. ಅವರಿಗೆ ತಿಳಿಸಿದನು. ಅಲ್ಲಿದ್ದ ಮುನಿಗಳು, ಸುಮಿತ್ರನೇ, ನೀನು ಗುರುಪುತ್ರಿಯೊಂದಿಗೆ ದೇಹ ಸಂಬಂಧ ಬೆಳೆಸಿದ್ದರೂ ಅದು ನಿನ್ನ ತಪ್ಪಲ್ಲ. ಆದರೆ ಪಾಪವು ಮಾತ್ರ ನಿನಗೆ ಬಂದಿದೆ. ಈ ಪಾಪವು ಪರಿಹಾರವಾಗದಿದ್ದರೆ ಮುಂದಿನ ಜನ್ಮದಲ್ಲೂ ಅದು ಮುಂದುವರಿಯುತ್ತದೆ. ಆದ್ದರಿಂದ ಈ ಮಾಘ ಮಾಸದ 3 ದಿನಗಳಾದರೂ ನದಿ ಸ್ನಾನ, ಶ್ರೀಹರಿ ಪೂಜೆಗಳನ್ನು ಶ್ರದ್ಧಾಭಕ್ತಿಗಳಿಂದ ಆಚರಿಸು. ಏಕಾಗ್ರಚಿತ್ತನಾಗಿ ಲಕ್ಷ್ಮೀನಾರಾಯಣರನ್ನು ಆರಾಧಿಸು. ಇದರಿಂದ ಎಲ್ಲವೂ ಶಾಂತಿಯಾದೀತು ಎಂದು ನುಡಿದರು. ಹೀಗೆ ಆ ಆಶ್ರಮವಾಸಿಯು ತಿಳಿಸಿದ ಬಳಿಕ ಸುಮಿತ್ರನು ಮಾಘಸ್ನಾನ ಪೂಜಾ ವ್ರತಗಳನ್ನಾಚರಿಸಿ ಪುರಾಣ ಕಥಾಶ್ರವಣ ಮಾಡಿದನು. ನಂತರ ಆಶ್ರಮವಾಸಿಗಳನ್ನು ನಮಸ್ಕರಿಸಿ ಗುರುವಿನಾಜ್ಞೆಯಂತೆ ಗಂಗಾ ತೀರಕ್ಕೆ ತಪಸ್ಸಿಗಾಗಿ ಹೊರಟನು ಎಂಬಲ್ಲಿಗೆ ಮಾಘಮಾಸ ಮಹಾತ್ಮೆಯ 16ನೇ ಅಧ್ಯಾಯವು ಸಂಪೂರ್ಣವಾಯಿತು.